ಆನೇಕಲ್ನ ನಲ್ಮೆಯ ಜನನಾಯಕರಾಗಿರುವ ಸನ್ಮಾನ್ಯ ಶ್ರೀಯುತ ಬಿ ಶಿವಣ್ಣ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಅದ್ದೂರಿಯಾದಂತಹ ಕಬಡ್ಡಿ ಪಂದ್ಯಾವಳಿ. ಸನ್ಮಾನ್ಯ ಶ್ರೀಯುತ ಬಿ.ಶಿವಣ್ಣ ಸರ್ ಅವರು, ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಎಸ್ ಹರೀಶ್ ಗೌಡ್ರವರು, ಶ್ರೀಯುತ ಎಸ್ ವೈ ಶಂಭಯ್ಯ ಸತ್ತಂರವರು ಗೌರವ ಕಾರ್ಯಾಧ್ಯಕ್ಷರು, ಶ್ರೀಯುತ ಪದ್ಮನಾಭ ಸರ್ ಅವರು, ಇದೀಗ ಮೊನ್ನೆ ತಾನೇ ಐವತ್ತನೇ ಸಿ ರಮೇಶ್ ಸರ್ ಅವರು ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರಾಗಿ ಅರ್ಜುನ ಪ್ರಶಸ್ತಿ ಪುರಸ್ಕೃತರು. ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಒಂದು ಸಾರಥ್ಯವನ್ನು ವಹಿಸಲಿಕ್ಕಿದ್ದಾರೆ. ಹಾಗೆ ಶ್ರೀಯುತ ಆರ್ ಕೆ ರಮೇಶ್ ಅಣ್ಣರವರು, ಮಾಜಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಶ್ರೀಯುತ ಬಿ ಪಿ ರಮೇಶ್ ಅಣ್ಣರವರು ಹಿರಿಯರು, ಮಾರ್ಗದರ್ಶಕರು. ಅದೇ ರೀತಿ ಶ್ರೀಯುತ ಮಹೇಶ್ ರವರು ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರು, ಶ್ರೀಯುತ ಎಲ್ ಮನೋಹರ್ ಅವರು ಯೂತ್ ಕಾಂಗ್ರೆಸ್ನ ಮುಖಂಡರು, ಶ್ರೀಯುತ ಜಿ ಯಲ್ಲಪ್ಪರವರು ಪ್ರಧಾನ ಕಾರ್ಯದರ್ಶಿಗಳು. ತಂಡಗಳ ಒಂದು ಜೊತೆಯಲ್ಲಿ ಫೋಟೋ ಸೆಷನ್ ಕಾರ್ಯಕ್ರಮ. ದಯವಿಟ್ಟು ಎರಡು ಟೀಮ್ ಬನ್ನಿ.
Gucci presents forty-four.
All the best ಹೇಳ್ತಾ ದ್ವಿತೀಯ ಸೆಮಿಫೈನಲ್ ಪಂದ್ಯವನ್ನ ಆರಂಭಿಸಲಿಕ್ಕಿದ್ದೇವೆ. ಒಂದ್ ಕಡೆ ಆತಿಥೇಯ S B K C Anekal ತಂಡ ಇದೆ, ಇನ್ನೊಂದು ಭಾಗದಲ್ಲಿ ರಾಯಲ್ ಬಾಹುಬಲಿ. ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸಾಕಷ್ಟು ವೇಗದ ದಾಳಿಯೊಂದಿಗೆ
ಮಾಮನ ಕಾಳಗ. ಸುನಿಲ್ ಈಗ ತಾನೇ ಆಗಮಿಸಿದರೆ ನ್ಯಾಷನಲ್ಸ್ ಪ್ರತಿನಿಧಿ ಸುನಿಲ್ ಬಾಯ್ಸ್.
ತಂಡದ ತರಬೇತುದಾರರು ಅವರು ಇನ್ನೊಂದು ಬೆಂಗಳೂರಿನ ಹೂಡಿಯಲ್ಲಿ ನಡೀತಾ ಇದ್ದಂತಹ ಒಂದು ರಾಜ್ಯ ಮಟ್ಟದ ಬಾಲ ಬಾಲಕಿಯರ ತಂಡದ ತರಬೇತುದಾರರಾಗಿ ಹಾಗೆ ಬಾಲಕರ ತಂಡದ ತರಬೇತುದಾರರಾಗಿ ಬಹಳ ಅದ್ಭುತವಾದಂತಹ ಒಂದು ತಂಡವನ್ನು ಇಲ್ಲಿ ಪರಿಚಯಿಸಿದ್ದಾರೆ. ಅದ್ಭುತವಾದಂತಹ ಒಂದು ದಾಳಿ, Super duper raid.
C Hesaraghatta sports club ಎರಡು ತಂಡದ ನಾಯಕರೇ ಆಟಗಾರರನ್ನು ಕಣಕ್ಕೆ ಕರೆತನ್ನಿ.
ಇಪ್ಪತ್ ಎಸ್ ಇಪ್ಪತ್ತೈದು ಹದಿನಾಲ್ಕು S B K C Anekal ತಂಡದ ಪರವಾಗಿ twenty five fourteen in favour of S B K C Anekal. Back ನ ಪ್ರಯತ್ನ, ಬೇಡವಾದಂತಹ tackle. Fourteen in favour of S B K C Anekal.
ಅಭಿಮಾನಿಗಳ ಒತ್ತಾಯದ ಮೇರೆಗೆ ಶ್ರೀಕಾಂತ್ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ರೆ ಅಭಿಮಾನಿಗಳು ಬಾಹುಬಲಿಯನ್ನ ಒಂದು ದಾಳಿಯನ್ನ ಮಾಡಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ರೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ತೊಡೆಯಲ್ಲಿ S B K C Anekal ತಂಡ ಇದೆ. ಚುರುಕಿನ ಒಂದು ಪಾದಗಳ ಚಲನೊಂದಿಗೆ ಸುನಿಲ್ ಬಾಯ್ಸ್, ಎಸ್, ಅದ್ಭುತವಾದಂತ ಟ್ಯಾಕಲ್. ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹೇ ಪ್ರಭು, ನೇರವಾಗಿ ವೇದಿಕೆಗೆ ಬಂದು ನಮ್ಮ ಶಾಸಕರ ಅಮೃತ ಹಸ್ತದ ಮೂಲಕ ಬಹುಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಮಧು ಫ್ಯಾಮಿಲಿ.
ತಾಲೂಕಾ ಮಟ್ಟದ ಚಾಂಪಿಯನ್ಸ್ ಟೀಮ್ ಎಸ್ ನಾಯಕರು ಹ್ಯಾಟ್ರಿಕ್ ವಿಜಯದ ಮೂಲಕ ಸನ್ಮಾನ್ಯ ಶ್ರೀಯುತ ಬಿ.ಶಿವಣ್ಣ ಸರ್ ಅವರು ತಂಡಗಳ ಪರಿಚಯದೊಂದಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ಅದೇ ರೀತಿ ಶ್ರೀಯುತ ಪದ್ಮನಾಭ ಸರ್ ಅವರು, ಮಾಜಿ ಪುರಸಭಾ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಶ್ರೀಯುತ ಆರ್ ಕೆ ರಮೇಶ್ ಅಣ್ಣರವರು, ಮಾಜಿ ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತಿ ಅವರು, ಶ್ರೀಯುತ ಸುಬ್ರಹ್ಮಣ್ಯರವರು ಹಾಗೂ ನಮ್ಮ ಮುಂದಿನ ಭರವಸೆ ಯುವ ನಾಯಕರಾಗಿರುವಂತಹ ಶ್ರೀಯುತ ಉಲ್ಲಾಸ್ ಶಿವಣ್ಣ ಅವರು, ಹಾಗೆ ಶ್ರೀಯುತ ಮತ್ತು ರಮೇಶ್ ರವರು ಹಾಗೂ ನಮ್ಮೆಲ್ಲ ಬಿ.ಶಿವಣ್ಣ ಅಭಿಮಾನಿ ಬಳಗದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಕಬಡ್ಡಿ
ಏ fire.
S H Y C Hesaraghatta, H Y C Hesaraghatta, H Y C Hesaraghatta ತಂಡದ ಅರುಣ್ ಕುಮಾರ್. ಉತ್ತಮವಾದ ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ದಾಳಿ ವಿಭಾಗದಲ್ಲಿ ಒಬ್ಬ ಪ್ರೊ ಕಬಡ್ಡಿ ಖ್ಯಾತ ಆಟಗಾರ ಮನೋಜ್ ಗೌಡ ಎರಡು ಆವೃತ್ತಿಯಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸಿ ಆತನ ಆಟವನ್ನ ಮೆಚ್ಚಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಆತನಿಗೆ ಉದ್ಯೋಗವನ್ನು ನೀಡಿದೆ. ಅನೇಕ ಕಬಡ್ಡಿ ಆಟಗಾರರಿಗೆ ಅನೇಕ ಸರ್ಕಾರಿ ಉದ್ಯೋಗಗಳು ಸಹ ಸಿಗ್ತಾ ಇರುವಂತದ್ದು ವಿಶೇಷ. Running hand touch.
ಚೇತನ್ ಡುಬ್ಕಿ ಹೊಡೆಯುವಂತ ಪ್ರಯತ್ನ ಇತ್ತು. It's do or die. ಮೂರು ಒಂದು, ಎರಡು ಅಂಕದ ಮುನ್ನಡೆಯಲ್ಲಿ ರಾಯಲ್ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು. ದಾಳಿ ವಿಭಾಗದಲ್ಲಿ ಮಂಜು, ಯುವ ಕಬಡ್ಡಿ ಸೀರೀಸ್ ಅಲ್ಲಿ ಪ್ರತಿನಿಧಿಸಿದ ಆಟಗಾರ, ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ. ರೈಟ್ ಕವರ್ ಭಾಗದಲ್ಲಿ ನಂದೀಶ್, ಒಬ್ಬ ಜೂನಿಯರ್ ಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಶ್ರೇಷ್ಠ ಡಿಫೆಂಡರ್. ಮಾಡು ಇಲ್ಲವೇ ಮಾಡಿ, ಉತ್ತಮವಾದಂತಹ ಟ್ಯಾಕಲ್.
ಫೈರ್ ಮಾಡ್ರು.
ಎಚ್ ವೈ ಸಿ ಹೆಸರುಘಟ್ಟ ತಂಡದ ಪ್ರೊ ಕಬಡ್ಡಿ ಖ್ಯಾತ ಆಟಗಾರ ಹರಿಯಾಣ ಸ್ಟೀಲರ್ಸ್ ತಂಡವನ್ನು ಪ್ರತಿನಿಧಿಸಿದಂತಹ ಮೂರರಲ್ಲಿ ಪಂದ್ಯ ಸಾಗ್ತಾ ಇದೆ. ದಾಳಿಯಲ್ಲಿ ರಾಯಲ್ಸ್ ತಂಡದ ಶಿವು, ಪ್ರೊ ಕಬಡ್ಡಿ ಖ್ಯಾತ ಆಟಗಾರ ಅರುಣ್ ಕುಮಾರ್, ಹೆಸರುಘಟ್ಟ ಗ್ರಾಮೀಣ ಪ್ರತಿಭೆ ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಪ್ರಯತ್ನ ಕೂಡ ಕಂಡು ಬರ್ತಾ ಇದೆ. ರೈಟ್ ಕಾರ್ನರ್ ಭಾಗದಲ್ಲಿ ಮನೋಜ್ ಗೌಡ, ಲೆಫ್ಟ್ ಕವರ್ ಭಾಗದಲ್ಲಿ ಶ್ರೇಯಸ್, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಾಕಿ. ಡಿಫೆನ್ಸ್ ಭಾಗದಲ್ಲೂ ಸಹ ಅಷ್ಟೇ ರಕ್ಷಣಾತ್ಮಕ ಆಟವನ್ನಲ್ಲಿ ಕಾಣ್ಬೋದು. ನಮ್ಮ ಹಾಗೆ ಅದ್ದೂರಿ ಕಬಡ್ಡಿ ಹಬ್ಬ. It's do or die. ನೀವು ಹೇಳಿದ ಮಾತು ಯಾರು ಕೇಳೋದೇ ಇಲ್ಲ. ಅವಾಗಲೇ ಕಾರ್ತಿಕ್ ಬಾಹುಬಲಿ ಬಾಹುಬಲಿ ಅಂದ್ರೆ. ಮನೋಜ್ ಅಂಕವನ್ನು ಪಡೆಯಬೇಕಾದಂತ ಒತ್ತಡ. ಹ್ಯಾಂಡ್ ಟಚ್ ಬಂತಾದ್ರೆ ನಂದೀಶನಿಂದ ಅದ್ಭುತವಾದಂತಹ ಒಂದು tackle. It's do or die.
Fire ಆಗೋಯ್ತೇನೋ?
ಐದು ಆಟಗಾರ ನಡುವೆ ಈ ಬಾರಿ ಪ್ರಜ್ವಲ್ ಸಾಕಷ್ಟು ಒಳಭಾಗಕ್ಕೆ ನುಗ್ಗಿದ್ರು. ಆದ್ರೆ ವಹಿಸಿ ಹೆಸರುಘಟ್ಟ ತಂಡಕ್ಕೂ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದಾವೆ. ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ಆಗಮಿಸಿದ ಎಲ್ಲ ಪ್ರೇಕ್ಷಕರು ನಿಧಾನವಾಗಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗ್ಬೇಕು. ಸಮಾರೋಪ ಸಮಾರಂಭ ಕಾರ್ಯಕ್ರಮ ಇರುತ್ತೆ. ನಮ್ಮ ಶಾಸಕರು ಬಹುಮಾನ ನೀಡಿ ಗೌರವಿಸಲಿದ್ದಾರೆ.
ಫೋರ್ತ್ ಪ್ರೈಸ್ ಯಾರು ಹೇಳು? ಈ ಒಂದು ರಾಜ್ಯ ಮಟ್ಟದ ಪಂದ್ಯಾವಳಿಗಳ ಬಹುಮಾನವನ್ನ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆತ್ಮೀಯರಾದಂತ ಸದ್ದಾಮ್ರವರ ಕುಟುಂಬ.
ಈ ದಿನ ಎಲ್ಲ ನನ್ನ ಯುವ ಮಿತ್ರರು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆ, ಮಹಿಳೆ ಮತ್ತು ನಮ್ಮ ಯುವಕರ ಒಂದು ಕಬಡ್ಡಿ ಪಂದ್ಯಾವಳಿಗಳನ್ನ ಇವತ್ತು ಆಯೋಜಿಸಿದ್ದಾರೆ. ಇದು ಒಂದು ಹುಟ್ಟುಹಬ್ಬದ ಒಂದು ಹೆಸರು ಅಷ್ಟೇ. ಆದ್ರೆ ಇದರಿಂದ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ನಿಟ್ಟಿನಲ್ಲಿ ಮತ್ತೆ ಗ್ರಾಮೀಣ ಭಾಗದ ಈ ಒಂದು ಕ್ರೀಡೆಗೆ ಹೆಚ್ಚಿನ ರೀತಿಯಲ್ಲಿ ಒಂದು ಪ್ರೋತ್ಸಾಹ ಸಿಗಬೇಕು ಅಂತೇಳಿ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಆಯ- ಆಯೋಜಿಸಿದ್ದಾರೆ. ಎಲ್ಲ ಆಯೋಜಿಸಿದಂತ ಎಲ್ಲ ನನ್ನ ಸ್ನೇಹಿತರುಗಳಿಗೆ ಮತ್ತೆ ಪ- ಆಟಗಾರರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಬಂದಂತ ಎಲ್ಲ ಪ್ರೇಕ್ಷಕರಿಗೂ, ವೀಕ್ಷಕರಿಗೂ ಮತ್ತೆ ಮಾಧ್ಯಮದ ಮಿತ್ರರಿಗೂ ಮತ್ತೆ ಎಲ್ಲ ನನ್ನ ಸಹೋದರರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮತ್ತೆ ಮತ್ತೊಮ್ಮೆ ಎಲ್ಲ ನಾಯಕರಿಗೂ ಮತ್ತೆ ಎಲ್ಲ ಸಚಿವರಿಗೂ ಸಮಸ್ತ ಆನೇಕಲ್ ತಾಲೂಕಿನ ನಾಗರಿಕ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಬಿ.ಶಿವಣ್ಣನ ಅಭಿಮಾನಿ ಬಳಗದಿಂದ ಏನಿವತ್ತು ಕಬಡ್ಡಿ ಟೂರ್ನಿಮೆಂಟ್ ತುಂಬಾ ಯಶಸ್ಸಾಗಿ ನಡೆದಿದೆ. ಈ ಯಶಸ್ಸಿಗೆ ಕಾರಣದಂತಹ ಎಲ್ಲ ನಮ್ಮ ಕಾಂಗ್ರೆಸ್ನ ನಾಯಕರು ಹಾಗೆ ಎಲ್ಲ ನಮ್ಮ ಸ್ಥಳೀಯ ನಾಯಕರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಒಂದು ಪ್ರೋಗ್ರಾಮ್ ಮುಖಾಂತರ ಎಲ್ಲರಿಗೂ ಚೆನ್ನಾಗಿ ಆ ಒಂದು ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ, ಈ ಎಲ್ಲ ಪದಾಧಿಕಾರಿಗಳು, ಬಿ.ಶಿವಣ್ಣ ಹಿತೈಷಿ ಬಳಗದಿಂದ ಮಾಡಿದಂತ ಎಲ್ಲ ಪದಾಧಿಕಾರಿಗಳು ಧನ್ಯವಾದಗಳು ಹೇಳ್ತಾ, ಹಾಗೂ ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲ ಸದಸ್ಯರುಗಳಾಗಿರ್ಬೋದು, ಎಲ್ಲ ಯುವಕರಾಗಿರ್ಬೋದು, ಎಲ್ಲರೂ ಒಗ್ಗೂಡಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು. Thank you.